ತಮಗೆ Rahul Gandhi ಅವರು
ಜಾತಿಗಣಿತದ ಮೂಲ ಪ್ರತಿ, ಜಾತಿಗಣಿತ ಮೂಲ ಪ್ರತಿ ನಿಮ್ಮ ಮನೆಯಲ್ಲಿದೆ, ಇದು ಬಂದು ಬೇರೆ ಇದೆ ಅಂತೇಳಿ r ashok ಆರೋಪ ಮಾಡ್ತಾ ಇದ್ದಾರೆ. ಜಾತಿಗಣಿತ ಮೂಲ ಪ್ರತಿ ಸಿಎಂ ಅವ್ರ ಮನೆಯಲ್ಲಿದೆ, ಇದು ಬೇರೆ ಇದೆ ಅಂತೇಳಿ r ashok ಅವರು ಆರೋಪ ಮಾಡ್ತಾ ಇದ್ದಾರೆ.
ಅಶೋಕ ಯಾವತ್ತು ಸತ್ಯ ಹೇಳಿದಾನೆ? ಬರೀ ಸುಳ್ಳೇ ಹೇಳೋದು. ಮೂಲಪ್ರತಿ ನಮ್ಮ ಹತ್ರ ಇರೋಕ್ಕೆ ಯಾಕೆ ಸಾಧ್ಯ ಆಗುತ್ತೆ? ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇನೆ
ಹಾಂ ಸರ್,
ಶೀಲ್ಡನ್ನು ಶೀಲ್ಡ್ ಕವರ್ನಲ್ಲಿ ಇತ್ತು, ಅದನ್ನು ಓಪನ್ ಮಾಡಿದ್ದು ಎಲ್ಲರೆದುರಿಗೆ ಕ್ಯಾಬಿನೆಟ್ನಲ್ಲಿ. ನಮ್ಗೆ ಗೊತ್ತೇ ಇಲ್ಲ. ಅಶೋಕ BJP ಇದ್ದಾರಲ್ಲ, ಅವರು ಸುಳ್ಳನ್ನೇ ಸತ್ಯ ಮಾಡೋದು, ಸತ್ಯನೇ ಸುಳ್ಳು ಮಾಡೋದು, ಅವ್ರ ಕಸಬು ಅವ್ರದ್ದು. ಅವರ RSSನವ್ರು ಹೇಳ್ಕೊಟ್ಟಿರೋದು ಅವ್ರಿಗೆ.
ಸರ್, Rahul Gandhi ಅವರು ಒಂದು ಪತ್ರ ಬರೆದಿದ್ದಾರೆ ತಮಗೆ.
ಒಬ್ಬರು ಕೇಳ್ರೆ
ಅಲ್ಲ, Rahul Gandhi ಅವರು ತಮಗೆ ಒಂದು ಪತ್ರ ಬರೆದಿದ್ದಾರೆ ಅಂತೇಳಿ, ಏನು ಜಾತಿ ಗಣತಿ ವರದಿ ಇದೆ ಜಾರಿಗೆ ತರಕ್ಕೆ ಸಕಾಲ ಅಂತೇಳಿ ತಮಗೆ ಪತ್ರ ಬರೆದಿದ್ದಾರೆ ಅಂತೇಳಿ ಸರ್.
ಯಾರು ಹೇಳಿದ್ರು?
ಅಲ್ಲ ಹೇಳಿದ್ದು,
ಅದ್ರ ನಿನಗೆ ಯಾರು ಹೇಳಿದ್ರಪ್ಪ?
ಅಲ್ಲ ಬರೆದಿದ್ದಾರೆ ಅಂತೇಳಿ ಒಂದು ಮಾಹಿತಿ ಇದೆ ಸರ್, ಸತ್ಯನ ಇಲ್ಲ ಅಂತೇಳಿ
ಅಲ್ಲ, ನಿನಗೆ ಮಾಹಿತಿ ಹೆಂಗೆ, ಎಲ್ಲ ಊಹೆ ಮೇಲೆ ಮಾಹಿತಿನ? ನನಗೆ ಯಾವ ಪತ್ರನೂ ಬರೆದಿಲ್ಲ Rahul Gandhi. ಆದರೆ Rahul Gandhi ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ,
ಒಪ್ಪಿಗೆ ಕೊಟ್ಟಿದ್ದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ.
ಪತ್ರ ಬರೆದಿಲ್ಲ. ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನರ್ಥ? ಚರ್ಚೆ ಮಾಡಿ ಮಣಿಸಿದ್ದೀನಿ ಅಂದ್ರೆ ಏನರ್ಥ? ಅವ್ರ ಒಪ್ಪಿಗೆ ಇಲ್ಲದೆ ಮಣ್ಸಕ್ಕಾಗತ್ತಾ?
ಆಯ್ತು, ಒಪ್ಪಿಗೆ.
ಮತ್ತೆ
ಸರ್, ಲಿಂಗಾಯತರು ಮತ್ತು ಒಕ್ಕಲಿಗರನ್ನ
ಸರ್, ಈಗ
ಒಬ್ಬೊಬ್ರು ಕೇಳಿ. ಏ
ಕೆಲವೊಂದಿಷ್ಟು ಕಾಂಗ್ರೆಸ್ ಶಾಸಕರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಚನ್ನಗಿರಿ ಕಾಂಗ್ರೆಸ್ ಶಾಸಕರು ತಾವೇ ತಮ್ಮ ಕ್ಷೇತ್ರದಲ್ಲಿ ಎಷ್ಟು ಲಿಂಗಾಯತರಿದ್ದಾರೆ ಅನ್ನೋದನ್ನ ಸರ್ವೆ ಮಾಡ್ತೀನಿ ಅಂತ ಇದ್ದಾರೆ.
ನೋಡಪ್ಪ, ಯಾರು ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿಲ್ಲ, ಕ್ಯಾಬಿನೆಟ್ನಲ್ಲಿ ಜೋರಾಗಿ ಯಾರೂ ಮಾತಾಡಿಲ್ಲ, ದೊಡ್ಡ ಗಂಟಲಿನಲ್ಲಿ ಮಾತಾಡಿಲ್ಲ, ಗೊತ್ತಾಯ್ತಾ? ನಾನೇನು ಹೇಳಿದ್ದೀನಿ, ಅವರ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ದೀನಿ. ಅವ್ರ ಅಭಿಪ್ರಾಯಗಳು ಕೊಟ್ಟ ಮೇಲೆ will take A decision. ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನು ಡಿಸಿಷನ್ ಆಗಿಲ್ಲ. ಅವ್ರ ಅಭಿಪ್ರಾಯಗಳನ್ನೆಲ್ಲ ಓದ್ಕೊಂಡು ಬಂದು ಅಭಿಪ್ರಾಯ ಕೊಡಿ ಅಂತ ಹೇಳಿದ್ದೀನಿ. ಅವ್ರ ಅಭಿಪ್ರಾಯ ಕೊಟ್ಟ ಮೇಲೆ you will discuss again in the cabinet and you will take a decision.
Sir.
ಲಿಂಗಾಯತರು ಮತ್ತು ಒಕ್ಕಲಿಗರನ್ನ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಮಾಡ್ತಾ ಇದೆಯಾ ಅಂತ ಜಾತಿ ಗಣತಿ ವಿಚಾರ.
ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮದು. ಲಿಂಗಾಯತರಿಗೂ ಅನ್ಯಾಯ ಆಗಬಾರ್ದು, ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರ್ದು, ಒಕ್ಕಲಿಗರಿಗೂ ಅನ್ಯಾಯ ಆಗಬಾರ್ದು, ಜೈನರಿಗೂ ಅನ್ಯಾಯ ಆಗಬಾರ್ದು,
ಅಲ್ಲ, ವೀರಶೈವ ಲಿಂಗಾಯತ
ಬಹಳಷ್ಟು.
ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು. ಇದು socio economic and educational survey.
ಅಲ್ಲ, ಮಠಾಧೀಶರು ವಿರೋಧ ವ್ಯಕ್ತಪಡಿಸಿದ್ದಾರೆ.
ನಿಮ್ಗೆ ಅರ್ಥ ಆಯ್ತಾ?
ಮಠಾಧೀಶರು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಏಯ್ ಸುಮ್ಮನೆ ಇವನು ಯಾವನ ಗೊತ್ತಿಲ್ಲದೇನೆ ಏನೋ ಮಾತಾಡಕ್ಕೋಗ್ಬೇಡ ನೀನು.
ಅಲ್ಲ, ಹೇಳಿದ್ದಾರೆ.
This socio economic educational survey. ಈಗ ಇವು ಸ್ವಾತಂತ್ರ್ಯ ಬಂದು 75 ವರ್ಷ, ಸಂವಿಧಾನ ಜಾರಿಯಾಗಿ 75 ವರ್ಷ ಆಯಿತು. 75 ವರ್ಷದಲ್ಲೂ ಬಡವ ಬಡವನಾಗೇ ಇರಬೇಕಾ? ಸಮಾನತೆ ಬರಬೇಕಲ್ಲ ಎಲ್ರಿಗೂ. ಇನ್ನು ಜಾತಿಗೆ ಅಂಟ್ಕೊಂಡೇ ಇರಬೇಕಾ?
ಎಜುಕೇಶನ್.
ಎಜುಕೇಶನ್ ಸಿಗ್ಬೇಕಲ್ಲ ಬೇಡ? ಈಗ ಮುಸಲ್ಮಾನರಿಗೆ ಎಜುಕೇಶನ್ ಸಿಗ್ಬೇಕಾ ಬೇಡ? ಹಿಂದುಳಿದವರಿಗೆ, ಅಲ್ಪ ಬಡವರಿಗೆ, ಎಲ್ಲ ಜಾತಿ ಬಡವರು, ಒಬ್ಬ ಒಂದು ಜಾತಿ ಅಂತಲ್ಲ, ಎಲ್ಲ ಜಾತಿಲಿರ್ತಕ್ಕಂಥ ಬಡವರಿಗೆ ಎಜುಕೇಶನ್ ಸಿಗ್ಬೇಕಾ ಬೇಡವಾ?
ಸಿಗ್ಬೇಕು ಸರ್, ಸಿಗ್ಬೇಕಿಲ್ಲ
ಅಲ್ಲ ಸರ್, ಈಗ
ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕಾ ಬೇಡವಾ?
ಅಂತ ಇಲ್ಲ.
ಅಲ್ಲ ಸರ್,
ಅಲ್ಲ, ಈಗ ಶಾಮನೂರು ಶಿವಶಂಕರಪ್ಪ ಹೇಳೋದು ಮೇಲ್ಜಾತಿ ಅವ್ರನ್ನ ಕಡಿಮೆಗೊಳಿಸಿದ್ರಿ, ಲಿಂಗಾಯತರನ್ನ ಮತ್ತು ಒಕ್ಕಲಿಗರನ್ನ ಕಡಿಮೆಗೊಳಿಸಿದ್ರಿ
ಔಟ್ಡೇಟ್ ಆಗಿದೆ ಅಂತ ವರದಿ ಮುಗಿದ
ಪ್ರಿಂಟ್ ಮಾಡೋ
ಅಂತೇಳಿ.
ಹೊಡೆದಾದ ನೀತಿ.
ವಿಚಾರದಲ್ಲಿ
ನನಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ಕೆ ಹೋಗಲ್ಲ. ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ. ಈಗ ಅಭಿಪ್ರಾಯ ಕೇಳಿದ್ದೀನಿ, ಅಷ್ಟು ಬರೀರಿ ಸಾಕು. ಅಭಿಪ್ರಾಯ ಕೇಳಿದ್ದೀನಿ, ಯಾರ್ದು ವಿರೋಧ ಇಲ್ಲ, ಯಾರು ಒಬ್ರಿಗೊಬ್ರಿಗೆ ಮಾತಾಡಿಲ್ಲ, ಅಷ್ಟು ಬರೀರಿ ಸಾಕು.
ಮಲೆ ಮಹದೇಶ್ವರ ಬೆಟ್ಟದಲ್ಲಿರುವಂತ ಸಚಿವ ಸಂಪುಟದ.